ಬಾಕಿ ನೂರು ಮಂದಿ ಮಕ್ಕಳನ್ನ ಹೆತ್ತ ತಾಯಿ ಇದ್ದರೂ ಕೂಡ ಒಬ್ಬ ಮಗನನ್ನ ಅಳಿದು ಹೋಯಿತು ಅಂತೇಳಿ ಆದ್ರೆ ಉಳಿದ ಮಕ್ಕಳ ಮುಖವನ್ನು ನೋಡಿ ಅಳಿದ ಮಗನ ನೋವನ್ನು ಮರೆಯುವುದಕ್ಕೆ ತಾಯಿಯಾದವಳಿಗೆ ಸಾಧ್ಯವಿಲ್ಲ ಮಗನೇ, ಸಾಧ್ಯವಿಲ್ಲ.
ಹ್ಮ್ ಹ್ಮ್ ಹ?
ನನಗೆ ನೂರು ಮಂದಿ ಮಕ್ಕಳಿಲ್ಲ ಮಗನೇ, ಮಕ್ಕಳಿಲ್ಲ.
ಹ್ಮ್.
ಇರುವವನೊಬ್ಬನೇ ನೀನು, ಇರುವವನೊಬ್ಬನೇ. ನಿನ್ನನ್ನು ಕಳುಹಿಸಿ ನಾನು ಹೇಗೆ ಬದುಕಲಿ ಮಗನೇ, ಹೇಗೆ ಬದುಕಲಿ?
ಅಮ್ಮ, ಪಾಂಡವರ ಪಾಲಿನ ಗೌರವದ ಪ್ರಶ್ನೆ ತಾಯಿ ಇದು. ಇಲ್ಲದೆ ಹೋದ್ರೆ ಅಮ್ಮ ನಮ್ಮ ಪಾಲಿಗೆ ಸೋಲಾಗುವುದಂತೂ ನಿಶ್ಚಿತ ತಾಯಿ.
ಆ? ಕಂದ,
ಅಮ್ಮ,
ಯುದ್ಧಕ್ಕೆ ಹೋಗುತ್ತೇನೆ ಎನ್ನುವುದಾಗಿ ಹೇಳುತ್ತಾ ಇಲ್ವೇ?
ಹೋಗಲೇಬೇಕು ತಾಯಿ.
ಹೋದ ಬಳಿಕ ಇಲ್ಲಿನ ಪರಿಸ್ಥಿತಿ ಏನಾದೀತು ಎನ್ನುವುದನ್ನು ನೀನು ಯೋಚಿಸಲಿಲ್ಲ ಮಗನೇ, ಯೋಚಿಸಲಿಲ್ಲ.
ಏನಮ್ಮ?
ನಿನಗೆ ಈಗಾಗಲೇ ತಿಳಿದಿದೆ, ಮಾವನಾಗಿರುವಂತಹ ಕೃಷ್ಣನೊಂದಿಗೆ ನಿನ್ನ ತಂದೆಯವರು ಸಮಶಬ್ದಕರವಾದ ಯುದ್ಧವನ್ನು ಮಾಡುವುದಕ್ಕಾಗಿ ಹೋಗಿದ್ದಾರೆ.
ಹ.
ಹೋದಂತಹ ನಿನ್ನ ತಂದೆಯವರು ದೇಹಾಯಾಸವನ್ನು ಹೊಂದಿ ಅರಮನೆಗೆ ಹಿಂತಿರುಗುತ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಸುಭದ್ರ, ದೇಹಾಯಾಸವಾಗಿದೆ, ಕುಡಿಯುವುದಕ್ಕೆ ಒಂದಿಷ್ಟು ನೀರನ್ನು ತಂದುಕೊಡು ಎನ್ನುವುದಾಗಿ ಕೇಳುವುದಿಲ್ಲ ಮಗನೇ, ಕೇಳುವುದಿಲ್ಲ.
ಹ್ಮ್ ಹ್ಮ್ ಹ.
ಬದಲಾಗಿ ಸುಭದ್ರ, ಅಭಿಮನ್ಯು ಎಲ್ಲಿದ್ದಾನೆ? ಅವನ ಮುಖವನ್ನ ಕಂಡಾಗ ನನ್ನ ಆಯಾಸ ಎಲ್ಲ ಪರಿಹಾರ ಆಗ್ತದೆ. ಅಭಿಮನ್ಯು ಕಾಣಿಸ್ತಾ ಇಲ್ಲ, ಎಲ್ಲಿದ್ದಾನೆ ಎಂದು ಕೇಳಿದ್ರೆ ಏನು ಹೇಳಿ, ಏನು ಹೇಳಿ ಮಗನೇ?
ಅಮ್ಮ, ಅವರು ಬಂದು ಎಲ್ಲಿಯಾದ್ರೂ ನನ್ನನ್ನು ಕೇಳಿದ್ದೇ ಯಾರು? ಯಾವ ಕಾರ್ಯವನ್ನು ನೀವು ಅರ್ಧದಲ್ಲಿ ನಿಲ್ಲಿಸಿ ಹೋಗಿದ್ದೀರೋ ಅದನ್ನು ಪೂರ್ಣಗೊಳಿಸುವುದಕ್ಕಾಗಿ ಹೋಗಿದ್ದಾನೆ ಎನ್ನುವ ಹಾಗೆ ಸಂತೋಷದಿಂದ ಎದೆಯುಬ್ಬಿಸಿಕೊಂಡು ಹೇಳುತ್ತಾರೆ.
ಮಗನೇ, ನಿನ್ನ ದೊಡ್ಡಮ್ಮ ದ್ರೌಪದಿ ದೇವಿ ತನಗೆ ಐದು ಜನ ಮಕ್ಕಳಿದ್ದರೂ ಕೂಡ ನಿನ್ನ ಮೇಲೆ ಅತೀವವಾದಂತಹ ಪ್ರೀತಿಯನ್ನ ಇರಿಸಿದ್ದಾರೆ.
ಹ. ಹ. ಹ್ಮ್
ಅಂತಹ ನಿನ್ನ ದೊಡ್ಡಮ್ಮ ಬಂದು
ದ್ರೌಪದಿ ಮಕ್ಕಳನ್ನ ಕಾಣು
ಹ.
ಸುಭದ್ರ,
ಹ.
ಕಾಣಲ್ಲ ಅಲ್ಲ, ಐದು ಜನ ಮಕ್ಕಳು ಹೆತ್ತಿದಳಮ್ಮ.
ಅಭಿಮನ್ಯು ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಅವರಿಗೆ ಯಾವ ಬಾಯಲ್ಲಿ ಉತ್ತರಿಸಲಿ ಮಗನೇ?
ಅದೇ
ಒಂದೇ ಒಂದು ಮಾತು ತಾಯಿ.
ಏನು?
ಕೌರವರ ಕೊಂದು.
ಅಮ್ಮ, ನನ್ನ ದೊಡ್ಡ ಮೈಯಲ್ಲಿ ಆದ್ರೂ ಬಂದು ಮಗ ಅಭಿಮನ್ಯು ಎಲ್ಲಿ ಅಂತ ಕೇಳಿದೆ. ಯಾರಿಂದಾಗಿ ಈ ಭಾರತ ಯುದ್ಧ ಪ್ರಾರಂಭವಾಯಿತು, ಅದನ್ನು ನಿಲ್ಲಿಸುವುದಕ್ಕಾಗಿ ನಿಮ್ಮ ಮಗ ಅಭಿಮನ್ಯು ಹೋಗಿದ್ದಾನೆ ಎನ್ನುವ ಹಾಗೆ ಹೇಳುತ್ತಾರೆ.
ಮಗನೇ, ಹಿರಿಯ ಜೀವಗಳಿಗೆ ತಾವು ಹೆತ್ತಿರುವ ಮಕ್ಕಳಿಗಿಂತಲೂ ಮೊಮ್ಮಕ್ಕಳ ಮೇಲೆ ಅತಿಯಾದಂತಹ ಪ್ರೀತಿಯಂತೆ.
ಅಮ್ಮ, ಹ್ಮ್ ಹ.
ಅಜ್ಜನಿಗೆ ಮೊಮ್ಮಗ ಕೊನೆಯ ಮಿತ್ರನಾದರೆ ಮೊಮ್ಮಗನಿಗೆ ಅಜ್ಜ ಮೊದಲ ಮಿತ್ರನಾಗ್ತಾನೆ.
ಹ್ಮ್ ಹ್ಮ್ ಹ.
ಅಂತಹ ಹಿರಿಯ ಜೀವಗಳು ಮೊಮ್ಮಕ್ಕಳ ಮೇಲೆ ತಮ್ಮ ಪ್ರಾಣವನ್ನೇ ಇಟ್ಟುಕೊಂಡಿರ್ತಾರೆ ಮಗನೇ.
ಹ್ಮ್ ಹ್ಮ್
ನನ್ನ ಅತ್ತೆ ಕುಂತಿದೇವಿ ತುಂಬು ಜೀವನವನ್ನು ನಡೆಸಿದವರಿದ್ದಾರೆ.
ಹ. ಹ್ಮ್
ನಿನ್ನನ್ನು ಕಳುಹಿಸಿದ ಬಳಿಕ ಬಂದು ಸುಭದ್ರ, ನನ್ನ ಮೊಮ್ಮಗ ಅಭಿಮನ್ಯು ಎಲ್ಲಿಂದ ಕೇಳಿದ್ರೆ ಏನು ಹೇಳಿ ಅವರಿಗೆ ಮಗನೇ?
ನಿಮ್ಮ ಮಗ ಮಾಡಬೇಕಾದಂತಹ ಕಾರ್ಯವನ್ನು ನಿಮ್ಮ ಮೊಮ್ಮಗ ಮಾಡಿ ತೀರಿಸಿ ಬರುತ್ತಾನೆ ಎನ್ನುವ ಹಾಗೆ ಹೇಳುತ್ತಾರೆ. ಅಮ್ಮ.
ಎಲ್ಲರಿಗೂ ಉತ್ತರವನ್ನು ಕೊಡಬಹುದು ಕಂದ, ಆದ್ರೆ
ಹಾ. ಹ್ಮ್.
ಒಬ್ಬಳಿಗೆ ಮಾತ್ರ ಉತ್ತರವನ್ನು ಕೊಡುವುದಕ್ಕೆ ನನ್ನಿಂದಾಗದು ಮಗನ, ನನ್ನಿಂದಾಗದು.
ಯಾಕಮ್ಮ?
ನಿನ್ನ ಹೆಂಡತಿಯಾದಂತಹ ಉತ್ತರೆ ತುಂಬು ಗರ್ಭಿಣಿ ಇದ್ದಾಳೆ.
ಹ. ಹ್ಮ್.
ನಿನ್ನನ್ನು ಕಳುಹಿಸಿ ನಾನೇನು ಬಂದು ತನ್ನ ಮಾಂಗಲ್ಯವನ್ನು ಎತ್ತಿ ಹಿಡಿದು ಅತ್ತೆ ನನ್ನ ಸೌಭಾಗ್ಯ ಎಲ್ಲಿ ಅಂತ ಕೇಳಿದ್ರೆ ನಾನು ಯಾವ ಬಾಯಲ್ಲಿ ಹೇಳಲಿ ಮಗನ, ಯಾವ ಬಾಯಲ್ಲಿ ಹೇಳಲಿ?
ಹ. ಹ್ಮ್. ಯಾಕಮ್ಮ ಇದಕ್ಕಾಗಿ ಚಿಂತಿಸುತ್ತಾ ಇದ್ದೀಯ? ಅಮ್ಮ, ನಿಮ್ಮ ಸೊಸೆಯಲ್ಲಿ ಆದರೂ ಬಂದು ಕೇಳಿದ್ದೆ ಯಾದಲ್ಲಿ ನಿಮ್ಮವರು ಉತ್ತರೋತ್ತರ ಕೀರ್ತಿಯನ್ನು ಗಳಿಸುವುದಕ್ಕಾಗಿ ಹೋಗಿದ್ದಾರೆ ಎನ್ನುವ ಹಾಗೆ ಹೇಳುತ್ತಾರೆ. ಮಾತ್ರವಲ್ಲ, ಮಡದಿಯಾದವಳ ಉದರದಲ್ಲಿ ಗಂಡನಾದವರೇ ಮತ್ತೆ ಜನಿಸುತ್ತಾನೆ ಎನ್ನುವ ಹಾಗೆ ಕೇಳಿದ್ದೇವೆ. ನಾನೆಲ್ಲಿಯಾದರೂ ರಣಕ್ಷೇತ್ರದಲ್ಲಿ ಮಡಿದೆ
ಹೇಳ್ಬೇಡ ಮಗನೇ.
ಅವಳ ಹೊಟ್ಟೆಯಲ್ಲಿ ಹುಟ್ಟುವಂತಹ ಮಗುವಿನಲ್ಲಿ ನನ್ನನ್ನು ಕಾಣುವುದಕ್ಕೆ ಹೇಳುತ್ತಾಯೇ, ಸಂತೋಷದಿಂದ ಕಳುಹಿ ಕೊಡುತ್ತಾಯೇ.
ಹೋಗಲೇಬೇಕು ಮಗನೇ.
ಹೋಗಲೇಬೇಕು ಅಮ್ಮ, ಹೋಗಲೇಬೇಕು.
ಒಂದು ವೇಳೆ ಯುದ್ಧಕ್ಕೆ ಹೋಗುವವರು ತಡೆದರೆ ಅವರು ನಿನಗೆ ವೈರಿಗಳ ಸಮಾನ ತಾನೆ.
ಹಾ. ಹಾ. ಹಾ.
ಕಂದ, ಕೈಯಲ್ಲಿ ಹಿಡಿದಿರುವಂತಹ ಈ ಕಠಾರಿ ಯಾವುದಕ್ಕಾಗಿ ಮಗನೇ?
ಅಮ್ಮ. ಹಾ. ವೈರಿಗಳ ರುಂಡವನ್ನು ಚೆಂಡಾಡುವುದಕ್ಕಾಗಿ ತಾಯಿ.
ಕಂದ, ನೂರಾರು ಸಾವಿರಾರು ರುಂಡಗಳನ್ನ ಚೆಂಡಾಡಬಹುದಾದಂತಹ ಈ ನಿನ್ನ ಕತ್ತಿಗೆ
ಅಮ್ಮ. ಹಾ. ಹಾ.
ಒಂದು ಕತ್ತು ಹೆಚ್ಚಾಗಲಿಕ್ಕಿಲ್ಲ ತಾನೆ. ನನ್ನದೊಂದು ಆಸೆಯನ್ನು ನೆರವೇರಿಸಿಕೊಡ್ತೀಯ ಮಗನೇ?
ಏನಮ್ಮ ಅದು?
ಪುತ್ರ ಶೋಕಂ ನಿರಂತರಂ ಎನ್ನುವ ಮಾತಿದೆ ಮಗನೇ. ಅವಿರತವಾಗಿರುವಂತಹ ದುಃಖವನ್ನು ನನಗೆ ಸಹಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಕಂದ. ಈ ಎತ್ತಿದ ಕತ್ತಿಯಿಂದ ನನ್ನ ಕತ್ತನ್ನು
ಏನಮ್ಮ ಇದು?
ನುಡಿವರೆ ಈ ಬರಿ ನುಡಿವರೆ.
ರಣವನ್ನ ಜೈಸಂಗಡನೆ ಕಳುಹದೆ ಮರುಗುವರೆ ಅಮ್ಮ. ರಣವನ್ನ ಜೈಸಂಗಡನೆ ಕಳುಹದೆ ಮರುಗುವರೆ ಅಮ್ಮ. ನೀನದ ಅಭಿಮಾನ್ಯ ಆ
ಏನಮ್ಮ ಇದು? ಎಂತಹ ನುಡಿಯನ್ನು ಆಡಿಬಿಟ್ಟೆ ತಾಯಿ. ಇಲ್ಲವೇ ಹೋದ್ರೆ ನಿಮ್ಮಿಂದ ಇಂತಹ ನುಡಿಯನ್ನು ನಾನು ನಿರೀಕ್ಷೆ ಮಾಡಿರ್ಲಿಲ್ಲ ತಾಯಿ. ಇಲ್ಲವಾದ್ರೆ ರಣಕ್ಷೇತ್ರಕ್ಕೆ ಹೋಗ್ತಾರೆ, ಚಕ್ರವ್ಯೂಹವನ್ನು ಭೇದಿಸ್ತಾರೆ ಎನ್ನುವ ಹಾಗೆ ಅತಿ ಉತ್ಸಾಹದಿಂದ ಇಲ್ಲಿಯವರೆಗಾಗಿ ಓಡೋಡಿ ಬಂದೆ ತಾಯಿ. ಅಮ್ಮ, ರಣಕ್ಷೇತ್ರಕ್ಕೆ ಹೋಗುವಾಗ ನನ್ನ ಸಂತೋಷದಿಂದ ನೀನು ಬೀಳ್ಕೊಡುತ್ತೀಯ ಎನ್ನುವ ಹಾಗೆ ಭಾವಿಸಿದೆ. ಆದರೆ ಹಾಗಾಗ್ಲಿಲ್ಲ ತಾಯಿ. ನನ್ನ ನಿರೀಕ್ಷೆ ಎಲ್ಲವೂ ಕೂಡ ಸುಳ್ಳಾಯಿತಲ್ಲ ತಾಯೇ. ಇಲ್ಲದೆ ಹೋದ್ರೆ ಅಮ್ಮ, ನೀನಾದರೂ ಸಾಮಾನ್ಯದವಳೇ ತಾಯಿ. ಲೋಕಾದಿ ದೇವರಾದಂತಹ ಶ್ರೀಕೃಷ್ಣ ಪರಮಾತ್ಮನ ನೆಚ್ಚಿನ ತಂಗಿಯಾಗಿ, ಮೂರು ಲೋಕದ ಗಂಡನೆನಿಸಿಕೊಂಡಂತಹ ಪಾರ್ಥನ ಮಡದಿಯಾಗಿ, ವೀರ ಅಭಿಮನ್ಯುವಿನ ತಾಯಿಯಾಗಿ ಇಂತಹ ನುಡಿಯೇ ತಾಯಿ. ಅಮ್ಮ, ಎಲ್ಲಿಯಾದ್ರೂ ನೀನು ರಣಕ್ಷೇತ್ರಕ್ಕೆ ಹೋಗಬೇಡ ಎನ್ನುವ ಹಾಗೆ ಬಲವಾದಂತಹ ಕಬ್ಬಿಣದ ಸಂಕಲೆಯಿಂದ ನನ್ನನ್ನು ಬಂಧಿಸಿದ್ದೇ ಆದಲ್ಲಿ ಮಗ ಅಭಿಮನ್ಯುವಿನ ಬಲಿಷ್ಠವಾದ ಭುಜಬಲದಿಂದ ಅದನ್ನು ತುಂಡರಿಸಿಕೊಂಡು ನಾನು ರಣಕ್ಷೇತ್ರದವರೆಗೆ ತೆರಳುತ್ತಾ ಇದ್ದೆ ತಾಯಿ. ಅಮ್ಮ, ಯಾಕೆ ತಾಯಿ ಪ್ರೀತಿ ವಾತ್ಸಲ್ಯ ಮಮತೆ ಎನ್ನುವಂತಹ ಮಮಕಾರದ ಈ ಸಂಕಲೆಯಿಂದ ನನ್ನನ್ನು ಬಂಧಿಸಿದೆಯಲ್ಲ ತಾಯಿ. ಅಮ್ಮ, ಇದರಿಂದ ಬಿಡಿಸಿಕೊಂಡು ಹೋಗುವುದಕ್ಕೆ ನನ್ನಿಂದ ಅಸಾಧ್ಯವಾಯ್ತಲ್ಲ ತಾಯೇ. ಅಮ್ಮ, ಒಮ್ಮೆ ಈ ಕುರುದಾರಣಿಯತ್ತ ನೋಡು ತಾಯೇ. ಅನೇಕ ಹಿಂಗಳೆಯರು ತಮ್ಮ ಮುತ್ತೈದ ಸೌಭಾಗ್ಯಗಳನ್ನೇ ಕಳೆದುಕೊಂಡು ಕಣ್ಣೀರಿಡುವಂತಹ ಸ್ಥಿತಿಯನ್ನೊಮ್ಮೆ ನೋಡು ತಾಯೇ. ಅಮ್ಮ, ಅವರೆಲ್ಲ ಯಾರಿಗಾಗಿ ಈ ರೀತಿಯಾಗಿ ದುಃಖಿಸುತ್ತಾ ಇದ್ದಾರೆ? ಅವರ ಸ್ವಾರ್ಥಕ್ಕಾಗಿ ಅಲ್ಲ ತಾಯೇ, ಪಾಂಡವರ ಒಳಿತಿಗಾಗಿ ಅಲ್ವೇ ನಮ್ಮ. ಅಮ್ಮ, ನೀನು ಎಲ್ಲಿಯಾದರೂ ರಣಕ್ಷೇತ್ರಕ್ಕೆ ಅಭಿಮ ನಿಮ್ಮ ಮಗ ಅಭಿಮನ್ಯು ಹೋಗಬೇಡ ಎನ್ನುವ ಹಾಗೆ ನನ್ನ ಇಲ್ಲಿ ನಾಲ್ಕು ಗೋಡೆಯ ಮೇಲೆ ಮಧ್ಯೆ ಬಂಧಿಸಿಟ್ಟುಕೊಂಡಲ್ಲೇ ನಾಳೆಯ ದಿನ ಇವರೆಲ್ಲ ಆಡಿಕೊಳ್ಳುವುದಕ್ಕಿಲ್ವೇ ತಾಯಿ? ನಮ್ಮ ಮಕ್ಕಳನ್ನು ರಣಕ್ಷೇತ್ರದವರೆಗೆ ಕಳುಹಿಸಿಕೊಟ್ಟು ಅವರೆಲ್ಲರ ಸಾವಿಗೆ ಇವರೇ ಕಾರಣರಾದರು. ಆದರೆ ಇವರ ಮನೆಯ ಮಗುವನ್ನು ತಮ್ಮ ಮನೆಯ ಕೋಣೆಯೊಳಗೆ ಭದ್ರವಾಗಿರಿಸಿಕೊಂಡರು ಎನ್ನುವಂತಹ ಅಪವಾದ ನನ್ನ ಮೇಲಲ್ಲ ತಾಯಿ, ನಿಮ್ಮ ಮೇಲೆ ಬರುವುದಿಲ್ವೇನಮ್ಮ? ಅಮ್ಮ, ಯಾಕಮ್ಮ ಈ ರೀತಿಯಾಗಿ ಯೋಚಿಸುತ್ತಾ ಇದ್ದೀರಾ? ತಲೆಯನ್ನು ಕಡಿದು ಹೋಗಬೇಕು ಎನ್ನುವ ಹಾಗೆ ಹೇಳಿದ್ರಲ್ಲ ತಾಯಿ. ಅಮ್ಮ, ನಾನಾದ್ರೂ ಭಾರ್ಗವ ರಾಮ ಎಂದುಕೊಂಡಿರೆ ತಾಯಿ. ಆತನಾದ್ರೂ ದೈವಾಂಶ ಸಂಭೂತ. ತಂದೆಯ ಮಾತಿಗೆ ಕಟ್ಟು ಬಿದ್ದು ತಾಯಿಯ ತಲೆಯನ್ನು ಕತ್ತರಿಸಿ ಪುನಃ ತಾಯಿಯನ್ನು ಬದುಕಿಸಿಕೊಂಡ ತಾಯಿ. ನಿಮ್ಮ ಮಗ ಅಭಿಮನ್ಯು ಹಾಗಲ್ಲ ತಾಯಿ, ಸಾಮಾನ್ಯದವನಲ್ಲವೇ ಅಮ್ಮ. ಅಮ್ಮ, ಇಲ್ಲ ತಾಯಿ, ಸಂತೋಷದಿಂದ ಕಳುಹಿಕೊಡು ತಾಯಿ. ಹೋಗಿ ಬರ್ತೇನೆ ತಾಯಿ, ಹೋಗ್ಲೇಬೇಕಮ್ಮ, ರಣಕ್ಷೇತ್ರದವರೆಗೆ ಹೋಗ್ಬೇಕು. ಪಾಂಡವರ ಪಾಲಿಗೆ ಜಯ ಲಲನೆಯನ್ನು ಹೊತ್ತು ತರಬೇಕು ತಾಯಿ. ಹೋಗ್ತೇನೆ ತಾಯಿ, ಹೋಗ್ತೇನಮ್ಮ, ಹೋಗ್ತೇನಮ್ಮ.
ಸುರಿವ ಕಂಬನಿಯಾನೋ ಸುರಿವ ಕಂಬನಿಯಾನೋ ಸುರಿವ ಕಂಬನಿಯಾನೋ ಶರಜವರಸಿ ಶರಜವರಸಿ ಜನನಿಯ ಪಾದ ರಜವನು ಜನನಿಯ ಪಾದ ರಜವನು ಶಿರದೊಳಾದ ಪಾದ ರಜವನು ಶಿರದೊಳಾದ ಪಾರ್ಥನಂದನ ಹೊರಟನು ಪಾರ್ಥನಂದನ ಹೊರಟನು ಪಾರ್ಥನಂದನ ಹೊರಟನು.